ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಏನೊಂದು post office G D S ಅಲ್ಲಿ ಟೋಟಲ್ ಆಗಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಏನೊಂದು ಭರ್ಜರಿಯಾಗಿರುವಂಥ ವೇಕೆನ್ಸಿನ ಕರೆದಿದ್ರು. ಈ ಒಂದು ಜಾಬ್ಗೆ ತುಂಬಾ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇವಾಗ ಅಪ್ಲಿಕೇಶನ್ ಕೂಡ ಮಾರ್ಚ್ ಮೂರನೇ ತಾರೀಕು ಕ್ಲೋಸ್ ಆಗಿದೆ. ಇವಾಗ ಬಂದ್ಬಿಟ್ಟು ತುಂಬ ಜನ brother best first merit list ಯಾವಾಗ ಅನೌನ್ಸ್ಮೆಂಟ್ ಮಾಡ್ಬೋದು, ಕಟಾಪ್ ಯಾವ ರೀತಿ ನಿಲ್ಬೋದು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಮತ್ತು ತುಂಬ ಜನ ಬ್ರದರ್ ನಂದು ಏಯ್ಟಿ ಇದೆ, ನೈಂಟಿ ಇದೆ, ನೈಂಟಿ ಟೂ ಇದೆ, ಕಟಾಪಲ್ಲಿ ಹೆಸರು ಬರ್ಬೋದಾ, ಯಾವ ಒಂದು ಮೆರಿಟ್ ಲಿಸ್ಟಲ್ಲಿ ನಮ್ಮ ಹೆಸರು ಬರುತ್ತೆ ಅಂತೇಳಿ ತುಂಬ ಜನ ಬಂದ್ಬಿಟ್ಟು ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ part one, part two, part three ಅಂತೇಳಿ ಮೂರು ವೀಡಿಯೋಸ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಯಾವ ಯಾವ ಡಿವಿಷನ್ಗೆ ಎಷ್ಟೊಂದು ಕಟ್ ಆಫ್ ನಿಲ್ಬೋದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿ ನಾನು ಕೂಡ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಒಂದು ತಿಳ್ಕೊಂಡು ಎಷ್ಟೊಂದು ಕಟ್ ಆಫ್ ನಿಲ್ಬೋದು ಅಂತೇಳಿ ಎಕ್ಸ್ ಎಕ್ಸಾಕ್ಟಾಗಿ ಅಂತ ಇಲ್ಲ, ಎಕ್ಸ್ಪೆಕ್ಟೆಡ್ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತೇಳಿ ಒಂದು ಪಾರ್ಟ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಕೊನೆವರೆಗೂ ನೋಡಿದ ಮೇಲೆ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಮತ್ತು ನಿಮ್ಮದು ಯಾವ ಒಂದು ಮೆರಿಟ್ ಲಿಸ್ಟಲ್ಲಿ ಹೆಸರು ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಪ್ರತಿಯೊಬ್ಬರು ಕೂಡ ನೀವೇನಾದರೂ post office G D S application ಹಾಕಿದರೆ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ Post office ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀನಿ. ರಿಸಲ್ಟ್ ಬಂದ ತಕ್ಷಣ ನಾನು ನಿಮಗೆ ಹೇಳ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇವಾಗ ಒಂದೊಂದಾಗಿ ಡಿವಿಷನ್ದು ನೋಡ್ತಾ ಹೋಗೋಣ, ಯಾವ ಡಿವಿಷನ್ಗೆ ಎಷ್ಟು ಕಟ್ ಆಫ್ ನಿಲ್ಬೋದು ಅಂತೇಳಿ ನೋಡ್ತಾ ಹೋಗೋಣ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ನೀವು ಯಾವ ಒಂದು ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಿರ್ತೀರ, ಸೊ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಸೊ ಹಾಗೆ ವಿಡಿಯೋನ ನೋಡಿದ ಮೇಲೆ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಯಾವ ಯಾವ ಡಿವಿಷನ್ಗೆ ಎಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಫಸ್ಟ್ ಬಂದ್ಬಿಟ್ಟು ಬಾಗಲಕೋಟೆ ಡಿವಿಷನ್ಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ನೋಡಿದರೆ ಇಲ್ಲಿ ಜನರಲ್ ಕ್ಯಾಂಡಿಡೇಟ್ಗೆ ನೈಂಟಿ ತ್ರೀಯಿಂದ ನೈಂಟಿ ಏಯ್ಟ್ವರೆಗೂ ಕಟ್ ಆಫ್ ನಿಲ್ಬೋದು. ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಫೋರಿಂದ ನೈಂಟಿ ಏಯ್ಟ್ ಕೂಡ ನಿಲ್ಬೋದು. ಎಸ್ ಟಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ninety seven, O B C candidate ಯಾರೆಲ್ಲ ಇದ್ದರೆ ನಿಮ್ಮದು ನೈಂಟಿ ಫೋರಿಂದ ನೈಂಟಿ ನೈನ್ ಕೂಡ ನಿಲ್ಬೋದು. ಮತ್ತು ಇ ಡಬ್ಲ್ಯೂ ಎಸ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ಯಾರೆಲ್ಲ ಒಂದು ಇ ಡಬ್ಲ್ಯೂ ಎಸ್ ಅಪ್ಲೈ ಮಾಡಿದ್ರಿ, ಸೊ ನಿಮ್ಮದು ಕೂಡ ಇಲ್ಲಿ ನೈಂಟಿ ಫೈವಿಂದ ನೈಂಟಿ ಏಯ್ಟ್ವರೆಗೂ ಒಂದು ಕಟ್ ಆಫ್ ಕೂಡ ನಿಲ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಫಸ್ಟ್ ಒಂದು first merit list ಏನು ಅನೌನ್ಸ್ಮೆಂಟ್ ಮಾಡ್ತಾರೆ ಆ ಒಂದು ರೇಂಜ್ಗೆ ಒಂದು ಕಟ್ ಆಫ್ ಲಿಸ್ಟ್ನ ಒಂದು ಕನ್ಸಿಡರ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದರೆ ನೋಡ್ಬೋದು ಇಲ್ಲಿ ಕಟ್ ಆಫ್ ಬಂದ್ಬಿಟ್ಟು ಹೆಚ್ಚು ಕಡಿಮೆ ಆಗ್ಬೋದು, ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಎರಡರಿಂದ ಮೂರು ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಒಂದು ಬಳ್ಳಾರಿ ಡಿವಿಷನ್. ಓಕೆ, ಬಳ್ಳಾರಿ ಡಿವಿಷನ್ದು ಕಟಪ್ ಯಾವ ರೀತಿ ನಿಲ್ಬೋದು ಅಂತ ನೋಡಿದರೆ ಇಲ್ಲಿ ನೋಡ್ಬೋದು ಬಳ್ಳಾರಿಯಲ್ಲಿ ಜನರಲ್ ಕ್ಯಾಂಡಿಡೇಟ್ಗೆ ನೋಡ್ಬೋದು ನೈಂಟಿ ಟೂ ಇಂದ ನೈಂಟಿ ಸಿಕ್ಸ್ವರೆಗೂ ಕಟಪ್ ಕೂಡ ನಿಲ್ಬೋದು. ಮತ್ತು ಎಸ್ ಸಿ ಕ್ಯಾಂಡಿಡೇಟ್ಗೆ ನೋಡ್ಬೋದು ನೈಂಟಿ ತ್ರೀಯಿಂದ ನೈಂಟಿ ಸೆವೆನ್, ಎಸ್ ಟಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ninety seven, O B C candidate ಯಾರೆಲ್ಲ ಅಪ್ಲೈ ಮಾಡಿದರೆ ನಿಮ್ಮದು ನೈಂಟಿ ಫೈವಿಂದ ನೈಂಟಿ ನೈನ್ವರೆಗೂ ನಿಲ್ಬೋದು. ಇ ಡಬ್ಲ್ಯೂ ಎಸ್ ಯಾರೆಲ್ಲ ಇದೆ ಎಸ್ ಅಂತ ಕೊಟ್ಟಿದ್ರಿ ನಿಮ್ಮದು ಕಟಪ್ ಬಂದ್ಬಿಟ್ಟು ನೈಂಟಿ ಫೋರಿಂದ ನೈಂಟಿ ಏಯ್ಟ್ ಕೂಡ ನಿಲ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಲ್ಮೋಸ್ಟ್ ತುಂಬ ಪ ಒಂದು ಕಟಾಪ್ ಕೂಡ ಹೈ ನಿಂತಿತ್ತು. ಸೊ ಈ ಸರಿ ತುಂಬಾ ಒಂದು ಲೋಯೆಸ್ಟ್ ಕಟಾಪ್ ನಿಲ್ಲುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು, ಇನ್ನು ಬೆಳಗಾವಿ ಡಿವಿಷನ್ದು. ಓಕೆ, ಇಲ್ಲಿ ಬೆಳಗಾವಿ ಡಿವಿಷನ್ದು ಯಾವ ರೀತಿ ಒಂದು ಕಟಾಪ್ ನಿಲ್ಬೋದು ಅಂತ ನೋಡೋದಾದರೆ, ಇಲ್ಲಿ ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದಾರೆ ನಿಮ್ಮದು ನೈಂಟಿ ಫೋರಿಂದ ನೈಂಟಿ ಸೆವೆನ್ ಕೂಡ ನಿಲ್ಲುವಂಥ ಸಾಧ್ಯತೆ ಇದೆ. ಎಸ್ ಸಿ ಕ್ಯಾಂಡಿಡೇಟ್ದು ನೈಂಟಿ ಟೂ ಇಂದ ನೈಂಟಿ ಸಿಕ್ಸು, ಎಸ್ ಟಿ ಕ್ಯಾಂಡಿಡೇಟ್ದು ನೈಂಟಿ ಫೋರಿಂದ ನೈಂಟಿ ಸೆವೆನ್ ಕೂಡ ನಿಲ್ಬೋದು. ಒ ಬಿ ಸಿ ಕ್ಯಾಂಡಿಡೇಟ್ದು ನೈಂಟಿ ಫೋರಿಂದ ನೈಂಟಿ ಏಯ್ಟ್ ಕೂಡ ನಿಲ್ಬೋದು. ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ದು ನೈಂಟಿ ಟೂ ಇಂದ ನೈಂಟಿ ಸಿಕ್ಸ್ ಕೂಡ ನಿಲ್ಲುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಇದು ಫಸ್ಟ್ ಕಟಾಪ್ ಆಗಿರುತ್ತೆ. ಮತ್ತು ಸೆಕೆಂಡ್ ಕಟಾಪು, ಥರ್ಡ್ ಒಂದು ಮೆರಿಟ್ ಲಿಸ್ಟ್ ಏನಿದೆ ಅದು ಸ್ವಲ್ಪ ಕಡಿಮೆ ಕಟಾಪ್ ಕೂಡ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಆಲ್ಮೋಸ್ಟ್ ಈ ಸಾರಿ ಸ್ವಲ್ಪ ಕಡಿಮೆ ಕೂಡ ನಿಲ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಬೆಂಗಳೂರು ಈಸ್ಟ್ ಡಿವಿಷನ್. ಓಕೆ, ತುಂಬ ಜನ ಬಂದ್ಬಿಟ್ಟು ನಾನು ನೋಡಿರೋ ಪ್ರಕಾರ ಈ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರು ಈಸ್ಟ್ ಡಿವಿಷನ್ದು ತುಂಬ ಕಟಾಪ್ ಲೋ ನಿಂತಿದೆ ಅಂತೇಳಿ ತುಂಬ ಜನ ಬೆಂಗಳೂರಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಕಟಾಪ್ ನೋಡ್ಬೋದು, you are ಕ್ಯಾಂಡಿಡೇಟ್ಗೆ ತೊಂಬತ್ತರಿಂದ ತೊಂಬತ್ತೈದು ಕೂಡ ನಿಲ್ಬೋದು. ಎಸ್ ಸಿ ಕ್ಯಾಂಡಿಡೇಟ್ಗೆ ತೊಂಬತ್ಮೂರಿಂದ ತೊಂಬತ್ತೇಳು, ಎಸ್ ಟಿ ಕ್ಯಾಂಡಿಡೇಟ್ಗೆ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು, ಒ ಬಿ ಸಿ ಕ್ಯಾಂಡಿಡೇಟ್ಗೆ ತೊಂಬತ್ಮೂರರಿಂದ ತೊಂಬತ್ತೇಳು ಕೂಡ ಕಟಾಪ್ ನಿಲ್ಲುವಂಥ ಸಾಧ್ಯತೆ ಇದೆ. ಇನ್ನು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ಎಂಬತ್ತೊಂಬತ್ತರಿಂದ ತೊಂಬತ್ಮೂರು ಕೂಡ ಕಟಾಪ್ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಆನ್ ಆನ್ ಎವರೇಜ್ ಆಗಿ ಎಕ್ಸಾಕ್ಟ್ ಇದೆ ಕಟಾಪ್ ಅಂತ ಹೇಳೋಕ್ಕಾಗಲ್ಲ, ಒಂದು ಎರಡು ಮಾರ್ಕ್ಸ್ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಸೊ ಒಂದು ಸರಿ ಕ್ಲಾರಿಟಿನ ತಿಳ್ಕೊಳ್ಳಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಯಾವ ಒಂದು ಡಿವಿಷನ್ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು ಬೆಂಗಳೂರು ಸೌತ್ ಡಿವಿಷನ್ಗೆ ಯಾವ ರೀತಿ ಒಂದು ಕಟಾಪ್ ಕನ್ಸಿಡರ್ ಆಗ್ಬೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಬೆಂಗಳೂರು ಸೌತ್ಗೆ ಬಂದ್ಬಿಟ್ಟು you are ಕ್ಯಾಂಡಿಡೇಟ್ಗೆ ನೈಂಟಿ ಒನ್ನಿಂದ ನೈಂಟಿ ಸಿಕ್ಸ್, ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ತ್ರೀಯಿಂದ ನೈಂಟಿ ಏಯ್ಟ್ ಕೂಡ ಕಟಾಪ್ ನಿಲ್ಬೋದು. ಎಸ್ ಟಿ ಕ್ಯಾಂಡಿಡೇಟ್ಗೆ ಏಯ್ಟಿ ನೈನಿಂದ ninety three, O B C ಕ್ಯಾಂಡಿಡೇಟ್ಗೆ ನೈಂಟಿಯಿಂದ ninety four, E W S ಕ್ಯಾಂಡಿಡೇಟ್ಗೆ ninety ಒನ್ನಿಂದ ninety six ಈ ರೀತಿ ಒಂದು ಕಟಾಪ್ ಕೂಡ ಒಂದು ಬೆಂಗಳೂರು ಸೌತ್ ಡಿವಿಷನ್ಗೆ ಕನ್ಸಿಡರ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ ಒಂದು first merit ಲಿಸ್ಟಲ್ಲಿ ಸೇರಿತೆ. ಓಕೆ, ಪ್ರತಿಯೊಬ್ಬರು ಕೂಡ ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ನೋಡ್ಬೋದು ಇನ್ನು ಎರಡು ಮೂರು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಆರಾಮಾಗಿ ವೇಟ್ ಮಾಡಿ, ಪರ್ಸೆಂಟೇಜ್ ಚೆನ್ನಾಗಿದ್ದವರು ವೇಟ್ ಮಾಡಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಬೆಂಗಳೂರು ವೆಸ್ಟ್ ಡಿವಿಷನ್ದು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದರೆ ನಿಮ್ಮದು ಕಟ್ ಆಫ್ ಲಿಸ್ಟ್ ನೋಡ್ಬೋದು ಯಾವ ರೀತಿ ನಿಲ್ಬೋದು ಅಂತ ನೋಡೋದಾದರೆ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೈಂಟಿ ತ್ರೀಯಿಂದ ನೈಂಟಿ ಸೆವೆನ್ ಕೂಡ ನಿಲ್ಬೋದು. ಎಸ್ ಸಿ ಕ್ಯಾಂಡಿಡೇಟ್ ಅವರಿಗೆ ನೈಂಟಿ ಒನ್ನಿಂದ ninety six, S T candidate ಅವರಿಗೆ ನೋಡ್ಬೋದು ನೈಂಟಿ ಟೂ ಇಂದ ninety seven, O B C ಕ್ಯಾಂಡಿಡೇಟ್ಗೆ ninety ಫೋರಿಂದ ninety nine, ಇನ್ನು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ಬಂದ್ಬಿಟ್ರೆ ನೈಂಟಿಯಿಂದ ನೈಂಟಿ ಫೋರ್ ಕೂಡ ಸ್ನೇಹಿತರೆ. ಓಕೆ, ಇಲ್ಲಿ ಬೆಂಗಳೂರು ಈಸ್ಟ್ ಡಿವಿಷನ್, ಬೆಂಗಳೂರು ವೆಸ್ಟ್ ಡಿವಿಷನ್ಗೆ ತುಂಬಾ ಒಂದು ಸ್ಟಾರ್ಟಿಂಗ್ first merit ಲಿಸ್ಟಲ್ಲಿ ಸ್ವಲ್ಪ ಮೆರಿಟ್ ಹೈ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ಅಪ್ಲಿಕೇಶನ್ ಕೂಡ ತುಂಬಾ ಕಡಿಮೆ ಪೋಸ್ಟ್ ಇದ್ದು ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಅಲ್ಲಿ ಮೆರಿಟ್ ಲಿಸ್ಟ್ ಕೂಡ ಸ್ವಲ್ಪ ಕಟ್ ಆಫ್ ಹೈ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಅದು ಸ್ವಲ್ಪ ನೋಡ್ತಾ ಇರಿ ಹಾಗೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಯಾವ ಒಂದು ಡಿವಿಷನ್ ಅಂತ ನೋಡೋದಾದ್ರೆ ಇನ್ನು ಬೀದರ್ ಡಿವಿಷನ್. ಓಕೆ, ಬೀದರ್ ಡಿವಿಷನ್ಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು ಅಂತ ನೋಡೋದಾದ್ರೆ ಇಲ್ಲಿ ಜನರಲ್ ಕ್ಯಾಂಡಿಡೇಟ್ಗೆ ನೈಂಟಿ ಫೋರಿಂದ ನೈಂಟಿ ಸೆವೆನ್, ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ನೈಂಟಿ ಸಿಕ್ಸ್, ಎಸ್ ಟಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ನೈಂಟಿ ಸೆವೆನ್ ಕೂಡ ನಿಲ್ಬೋದು. ಇನ್ನು ಒ ಬಿ ಸಿ ಕ್ಯಾಂಡಿಡೇಟ್ಗೆ ಬಂದುಬಿಟ್ರೆ ನೈಂಟಿ ಫೋರಿಂದ ನೈಂಟಿ ಸಿಕ್ಸ್ ಕೂಡ ನಿಲ್ಬೋದು. ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ನೈಂಟಿ ಒನ್ನಿಂದ ನೈಂಟಿ ಸಿಕ್ಸ್ ಕೂಡ ಒಂದು ಪರ್ಸೆಂಟೇಜ್ ಕೂಡ ಕಟ್ ಆಫ್ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಈ ಒಂದು post office first merit ಲಿಸ್ಟಲ್ಲಿ ಸ್ನೇಹಿತರೆ.
ಇಲ್ಲಿ ಬೀದರ್ ಮೆರಿಟ್ಗೆ ಅಂತ ನೋಡೋ ಕಂಪೇರ್ ಮಾಡಿದರೆ ಬೀದರ್ ಡಿಸ್ಟಿಕ್ಗೆ ಈ ಸರಿ ಕೂಡ ತುಂಬ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಒ ಬಿ ಸಿ ಕ್ಯಾಂಡಿಡೇಟ್ಗೆ ಸ್ವಲ್ಪ ಕಟ್ ಆಫ್ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಇದೆ ಈ ಒಂದು ಬೀದರ್ ಡಿವಿಷನ್ಗೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಚನ್ನಪಟ್ಟಣ ಡಿವಿಷನ್. ಓಕೆ, ಚನ್ನಪಟ್ಟಣ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದಾರೆ ನಿಮ್ಮದು ಕಟ್ ಆಫ್ ಕೂಡ ಸ್ವಲ್ಪ ಯಾವುದೋ ಒಂದು ಎಸ್ ಸಿ ಕ್ಯಾಂಡಿಡೇಟಲ್ಲಿ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಎಸ್ ಸಿ ಕ್ಯಾಂಡಿಡೇಟ್ದು ಸ್ವಲ್ಪ ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ. ಇಲ್ಲಿ ಜನರಲ್ ಕ್ಯಾಂಡಿಡೇಟ್ ನೋಡ್ಬೋದು ನೈಂಟಿ ತ್ರೀಯಿಂದ ನೈಂಟಿ ಏಯ್ಟ್ ಕೂಡ ನಿಲ್ಬೋದು. ಎಸ್ ಸಿ ಕ್ಯಾಂಡಿಡೇಟ್ದು ನೈಂಟಿ ಫೈವಿಂದ ನೈಂಟಿ ಏಯ್ಟ್ ಕೂಡ ನಿಲ್ಬೋದು. ಎಸ್ ಟಿ ಕ್ಯಾಂಡಿಡೇಟ್ದು ನೈಂಟಿ ಒನ್ನಿಂದ ninety six, O B C candidate ಯಾರೆಲ್ಲ ಅಪ್ಲೈ ಮಾಡಿದರೆ ನಿಮ್ಮದು ನೈಂಟಿ ತ್ರೀಯಿಂದ ninety six, E W S ಕ್ಯಾಂಡಿಡೇಟ್ದು ninety ತ್ರೀಯಿಂದ ninety seven ಕೂಡ ಕಟ್ ಆಫ್ ನಿಲ್ಲುವಂಥ ಸಾಧ್ಯತೆ ಇದೆ ಈ ಒಂದು ಚನ್ನಪಟ್ಟಣ ಡಿವಿಷನಲ್ಲಿ. ಓಕೆ, ಇಲ್ಲಿ ಕೂಡ ಪೋಸ್ಟ್ ವೇಕೆನ್ಸಿ ಕೂಡ ಕಡಿಮೆ ಇತ್ತು. ಸೊ ಅಪ್ಲಿಕೇಶನ್ ಕೂಡ ಜಾಸ್ತಿ ಜನ ಹಾಕಿದ್ದಾರೆ. ಅದರಲ್ಲಿ ಎಸ್ ಸಿ ಕ್ಯಾಂಡಿಡೇಟ್ ಬಂದ್ಬಿಟ್ಟು ತುಂಬಾ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಸೊ ಎಸ್ ಸಿ ಕ್ಯಾಂಡಿಡೇಟ್ದು ಸ್ವಲ್ಪ ಮೆರಿಟ್ ಲಿಸ್ಟ್ ಹೈ ನಿಲ್ಲುವಂಥ ಸಾಧ್ಯತೆ ಇದೆ ಈ ಒಂದು ಚನ್ನಪಟ್ಟಣ ಡಿವಿಷನಲ್ಲಿ ಸ್ನೇಹಿತರೆ. ಓಕೆ, ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಒಂದು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ವೇಟ್ ಮಾಡಿ. ಹಾಗೆ ನಿಮ್ಮ ಒಂದು ಪರ್ಸೆಂಟೇಜ್ ಎಷ್ಟಿದೆ ಅಂತ ನನಗೆ ಕಮೆಂಟ್ ಮಾಡಿ, ಮತ್ತು ಡಿವಿಷನ್ ಯಾವುದು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಚಿಕ್ಕಮಗಳೂರು ಡಿವಿಷನ್. ಓಕೆ, ಯಾರೆಲ್ಲ ಒಂದು ಚಿಕ್ಕಮಗಳೂರು ಡಿವಿಷನ್ ಹಾಕಿದರೆ ನಿಮ್ಮದು ನೋಡ್ಬೋದು ಕಟಾಪ್ ಯಾವ ರೀತಿ ನಿಲ್ಬೋದು. ಈ ಒಂದು ಚಿಕ್ಕಮಗಳೂರು ಡಿವಿಷನಲ್ಲಿ ಕಟಾಪ್ ಯಾವ ರೀತಿ ನಿಲ್ಬೋದು ಅಂತ ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಜನರಲ್ ಕ್ಯಾಂಡಿಡೇಟ್ಗೆ ನೈಂಟಿ ತ್ರೀಯಿಂದ ninety six, S C candidate ಅವರಿಗೆ ನೈಂಟಿ ಟೂ ಇಂದ ನೈಂಟಿ ಫೈವ್, ಎಸ್ ಟಿ ಕ್ಯಾಂಡಿಡೇಟ್ಗೆ ನೋಡ್ಬೋದು ನೈಂಟಿ ಟೂ ಇಂದ ನೈಂಟಿ ಸೆವೆನ್ ಕೂಡ ನಿಲ್ಬೋದು. ಇನ್ನು ಒ ಬಿ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಫೋರಿಂದ ninety seven, E W S ಕ್ಯಾಂಡಿಡೇಟ್ಗೆ ninety ಫೈವಿಂದ ninety eight ಕೂಡ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಇಲ್ಲಿ ಚಿಕ್ಕಮಗಳೂರಲ್ಲಿ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಯಾರದೆಲ್ಲ ಇದೆ, ಓಕೆ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇ ಡಬ್ಲ್ಯೂ ಎಸ್ ಅಂತ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ರೆ ನಿಮ್ಮದೊಂದು ತುಂಬ ಜನ ಬಂದ್ಬಿಟ್ಟು ಚಿಕ್ಕಮಗಳೂರಿಗೆ ಇ ಡಬ್ಲ್ಯೂ ಎಸ್ ಅವರು ತುಂಬಾ ಒಂದು ಕಾಂಪಿಟೇಷನ್ ಕೂಡ ನಡೆಯುತ್ತೆ ಅಲ್ಲಿ. ಇಲ್ಲಿ ಇ ಡಬ್ಲ್ಯೂ ಎಸ್ ಅಥವಾ ಒ ಬಿ ಸಿ ಅವರಿಗೆ ಜಾಸ್ತಿ ಕಟಾಪ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ಚಿಕ್ಕೋಡಿ ಡಿವಿಷನ್ದು ಯಾವ ರೀತಿ ಒಂದು ಕಟಾಪ್ ನಿಲ್ಲುತ್ತೆ. ಓಕೆ, ಚಿಕ್ಕೋಡಿಯಲ್ಲಿ ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ಗೆ ನೈಂಟಿ ತ್ರೀಯಿಂದ ನೈಂಟಿ ಫೈವ್ ಕೂಡ ನಿಲ್ಬೋದು. ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಒನ್ನಿಂದ ninety five, S T candidate ಅವರಿಗೆ ನೈಂಟಿ ಟೂ ಇಂದ ನೈಂಟಿ ಸೆವೆನ್ ಕೂಡ ನಿಲ್ಬೋದು. ಇನ್ನು ಒ ಬಿ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಅಪ್ಲೈ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒ ಬಿ ಸಿ ಅಂತ ಅಪ್ಲೈ ಮಾಡಿದರೆ ನಿಮ್ಮದು ನೈಂಟಿಯಿಂದ ನೈಂಟಿ ಫೈವ್ ಕೂಡ ನಿಲ್ಲುವಂಥ ಸಾಧ್ಯತೆ ಇದೆ. ಇನ್ನು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ ಅವರಿಗೆ ನೈಂಟಿ ತ್ರೀಯಿಂದ ನೈಂಟಿ ಸಿಕ್ಸ್ವರೆಗೂ ಕಟಾಪ್ ಕೂಡ ನಿಲ್ಲುವಂಥ ಸಾಧ್ಯತೆ ಇದೆ ಈ ಒಂದು ಚಿಕ್ಕೋಡಿ ಡಿವಿಷನ್ದು ಸ್ನೇಹಿತರೆ. ಓಕೆ, ಇಲ್ಲಿ ಚಿಕ್ಕೋಡಿ ಡಿವಿಷನ್ ಅಂತ ನೋಡ್ದ ಅಂದರೆ ನೋಡಿದರೆ ಇಲ್ಲಿ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ಸ್ವಲ್ಪ ಒಂದು ಕಟಾಪ್ ಕೂಡ ಹೈ ನಿಲ್ಲುವಂಥ ಸಾಧ್ಯತೆ ಇದೆ. ಯಾಕಂದರೆ ಜನರಲ್ ಕ್ಯಾಂಡಿಡೇಟ್ ಅವರು ಅಲ್ಲಿ ಕಾಂಪಿಟೇಷನ್ ಕೂಡ ಸ್ವಲ್ಪ ಜಾಸ್ತಿ ಇದೆ, ಮತ್ತು ಇ ಡಬ್ಲ್ಯೂ ಎಸ್ ಕೂಡ ಕಾಂಪಿಟೇಷನ್ ಜಾಸ್ತಿ ಇದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಚಿತ್ರದುರ್ಗ ಡಿವಿಷನ್. ಓಕೆ, ಇಲ್ಲಿ ಚಿತ್ರ ಚಿತ್ರದುರ್ಗ ಡಿವಿಷನ್ಗೆ ಯಾವ ರೀತಿ ಒಂದು ಕಟಾಪ್ ನಿಲ್ಲುತ್ತೆ ಅಂತ ನೋಡಿದರೆ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೈಂಟಿ ತ್ರೀಯಿಂದ ನೈಂಟಿ ಫೈವ್, ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ನೈಂಟಿ ಸಿಕ್ಸ್, ಎಸ್ ಟಿ ಕ್ಯಾಂಡಿಡೇಟ್ಗೆ ನೈಂಟಿ ಟೂ ಇಂದ ninety seven, O B C ಕ್ಯಾಂಡಿಡೇಟ್ಗೆ ನೈಂಟಿಯಿಂದ ninety three, E W S ಕ್ಯಾಂಡಿಡೇಟ್ಗೆ ninety ಒನ್ನಿಂದ ninety five. Okay, ಇಲ್ಲಿ ಚಿತ್ರದುರ್ಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಈ ಒಂದು ಚಿತ್ರದುರ್ಗ ಡಿವಿಷನ್ಗೆ. ಓಕೆ, ಆದಷ್ಟು ಯಾರದೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿದೆ, ಆರಾಮಾಗಿ ಒಂದು ಲಿಸ್ಟಲ್ಲಿ ಹೆಸರು ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಡಿವಿಷನ್ ಮಾತ್ರ ಹೇಳಿದ್ದೀನಿ ಇವತ್ತು. ಇನ್ನು ನೆಕ್ಸ್ಟ್ ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ ಅಂತೇಳಿ ನಾನು part one, part two, part three ಅಂತ ಈ ರೀತಿ ಡಿವೈಡ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ನಿಮ್ಮದು ಯಾವ ಒಂದು ಡಿವಿಷನ್ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಉಳಿದಿರುವಂಥ ಡಿವಿಷನ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Post office ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ, ಪ್ರತಿಯೊಂದು ರಿಸಲ್ಟು ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಪ್ರತಿದಿನ ಒಂದೊಂದು ಅಪ್ಡೇಟ್ ಇದ್ದೇ ಇರುತ್ತೆ. ಸೊ ಆದಷ್ಟು ನಿಮ್ಮ ಒಂದು ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಪ್ರೀತಿಯನ್ನು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.